ಲೆಮನ್ ಚಿತ್ರನ್ನ ಏನು?
ಎರಳಿಕಾಯಿ, ಎರಳಿಕಾಯಿ.
ಎರಳಿಕಾಯಿ ಚಿತ್ರಾನ್ನ.
ಅಮ್ಮ, ಬಿರಿಯಾನಿ ಇದೆ, ಚಿತ್ರಾನ್ನ ಇದೆ, ಯಾವ್ದು ಬೇಕು? ಬಿರಿಯಾನಿ ಇದೆ, ಚಿತ್ರಾನ್ನ ಇದೆ. ಓಕೆ, ಎರಡು ಮಾಡೋಣ. ಚಿತ್ರಾನ್ನ ಇದು ಕೊಡು, ಚಿತ್ರಾನ್ನ ಕೊಡು.
ಸರ್ ಬಿರಿಯಾನಿ ಕೊಡಿ.
ಇದು ಚಿತ್ರಾನ್ನ ಅಲ್ಲ, ಚಿತ್ರಾನ್ನ.
ಪಾಪ ಭವನನ್ನು ತಿಂದಿಲ್ಲ, ತಿಂದು.
ನಾನು ಇರಕ್ಕೆ ಇವತ್ತು ತಿಂತಾನ.
<laughs>
ಒಂದ್ಸತಿ ತಿಂತಾರೆ.
Hi
sir.
Hi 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 hello hi.
ನಮಸ್ತೆ, ಪ್ರಶಾಂತ್ ಅಂತ.
Prashanth ನನ್ನ ಕ್ಲೋಸ್ ಫ್ರೆಂಡ್ ಇಲ್ಲಿ ಸಕಲೇಶ್ಪುರಲ್ಲಿ. ಹಾಂ.
ಸರ್, ಇವರು ಗೊತ್ತಾಯ್ತಾ?
ಅಲ್ಲ ಸರ್, ನಾವು ಮಾತಾಡಿದ್ದಲ್ಲ ಫೋನಲ್ಲಿ. ಎಸ್ ಎಸ್, ಚೆನ್ನಾಗಿದ್ರೆ. ಆರ್ಮಿಲಿ ಏನೋ ಇದ್ರ ಅಂತ, ಆರ್ಮಿಲಿ.
ಅಲ್ಲಲ್ಲ, ಮೂವಿ ನಿಮ್ಮ ಇದ್ರಲ್ಲಿ ಇದ್ರಲ್ಲ, ಜರಾಸಂಧ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಇವಳು ನಾನು ನಿನ್ನೆ ಹೇಳಿದ್ನಲ್ಲ, ಇವ್ರ ಮಗಳು ಮೂವೀಸ್ ಅಲ್ಲಿ ಈಗ ಹೊಸ.
ಹಾಂ. ಈಗ ಮಾಡ್ತಿದ್ದೀರಾ ಅಂತ. Good, very nice. Prashanth, tiffin ಮಾಡಿ.
ನಂದು ಆಯ್ತು ಸರ್, ಮಾಡ್ಕೊಂಡು ಬಂದೆ. ನಮ್ದು 8 ಗಂಟೆ.
ಅಪ್ಪ, ಒಂಚೂರು ಚಿತ್ರಾನ್ನ ಕೊಡ್ರಮ್ಮ.
ಚಿತ್ರಾನ್ನ.
ಚೆನ್ನಾಗಿದಲ್ಲ ಗ್ರೀನ್ ಮಸಾಲೆಯಲ್ಲಿ? ಹೌದು, ಇಬ್ರಿಗೂ ಹಾಕ್ರಪ್ಪ. ಏ, ನೀವು ತಿಂಡಿ ತಿನ್ನಲ್ವಾ? ತಿನ್ನಿ. ನಮಗೆ ದೃಷ್ಟಿ ಆದರೆ ನಿಮ್ಮ ಕ್ಯಾಮ್ರಾ ನೋಡಿ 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 ನೋಡಿ. ಹಾಂ, ಅಲ್ಲ, ದೃಷ್ಟಿ ಆದರೆ ಇಷ್ಟೊಂದು ತಿಂತಾರ ಬೆಳಗ್ಗೆ ಬೆಳಗ್ಗೆನೆ ಅಂತ. ಚಿತ್ರಾನ್ನ ಹಾಕೊಳ್ಳ ನಿಮಗೆ? ಹಾಂ.
ಅವನು 1.5 ಕೆಜಿ ಮಾಡೋಣ.
ಚಿತ್ರಾನ್ನ ಹಾಕು. ಹಾಂ, ಏಡಿ ಏಡಿ ಸಾಕ್ಬಿಡು ಮಗ, ಇದು ತಿಂತೀನಿ. ಕೇಡಿ ಇದವಲ್ಲ ಇಲ್ಲಿ.
ಕೇಡಿ ಅವರಣ್ಣ ಕೇಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.